Sanjevani.
Sanjevani ವೀಕ್ಷಕರಿಗೆ ಪ್ರೀತಿಯ ಸ್ವಾಗತ. ಇವತ್ತು ಈ ವಿಡಿಯೋದಲ್ಲಿ ಒಂದು ಇಂಟ್ರೆಸ್ಟಿಂಗ್ ಸುದ್ದಿಯನ್ನ ನಿಮಗೆ ತಿಳಿಸೋಕೆ ಬಂದಿದ್ದೀನಿ. ಹೌದು, ಸಾಮಾನ್ಯವಾಗಿ bollywood ನಟಿಯರು ಅಂದ್ರೆ ಬಹಳ ದೊಡ್ಡ ಮಟ್ಟದ ಕ್ರೇಜ್ ಇದ್ದೇ ಇರುತ್ತೆ. ಹಾಗೆಯೇ ತಮ್ಮ ಬ್ಯೂಟಿಯಿಂದಲೇ ಜನರ ಮನಸ್ಸನ್ನು ಗೆದ್ದು ಕೋಟ್ಯಾಂತರ ಜನ ಅಭಿಮಾನಿ ಬಳಗವನ್ನ ಹೊಂದಿರುವ ನಟ ನಟಿಯರು ನಮ್ಮಲ್ಲಿದ್ದಾರೆ. ಇದರಲ್ಲಿ ನಟಿ aishwaryaraibachchan ಅವರು ಕೂಡ ಅಗ್ರ ಸ್ಥಾನದಲ್ಲಿ ಇದ್ದಾರೆ. ಇದೀಗ ಇಬ್ಬರು ಮಕ್ಕಳಿದ್ದರೂ ಕೂಡ ತನ್ನ ಬ್ಯೂಟಿಯನ್ನ ಅದೇ ರೀತಿ ಮೇಂಟೈನ್ ಮಾಡಿಕೊಂಡು ಬಂದಿದ್ದಾರೆ. ಪ್ರತಿ ವರ್ಷ ಕಳೆದರೂ ಕೂಡ ತನ್ನ ಬ್ಯೂಟಿಯನ್ನ ಒಂದೇ ಸಮಾನವಾಗಿ ತೆರೆದಿಟ್ಟಿದ್ದಾರೆ. ಯಾವತ್ತೂ ಕೂಡ ತನಗೆ ವಯಸ್ಸೇ ಆಗದ ಹಾಗೆ ಐಶ್ವರ್ಯ ರೈ ಅವರು ಕಾಣಿಸಿಕೊಳ್ತಾರೆ. ಮಾಜಿ ವಿಶ್ವ ಸುಂದರಿ ಹಾಗೂ bollywood ನಟಿ ಐಶ್ವರ್ಯ ರೈ ಡಿವೋರ್ಸ್ ರೂಮರ್ಸ್ ವಿಚಾರಕ್ಕೆ ಇತ್ತೀಚೆಗೆ ಸಿಕ್ಕಾಪಟ್ಟೆ ಸುದ್ದಿಯಲ್ಲಿದ್ದಾರೆ. ಇದೀಗ ಈ ನಟಿ ತನ್ನ bodyguard ಗೆ ಕೊಡುವಂತಹ ಸಂಬಳದ ಬಗ್ಗೆ ಕೂಡ ನಿಮಗೆ ಗೊತ್ತಿರ್ಲಿಕ್ಕಿಲ್ಲ ಅಲ್ವಾ? ಖಂಡಿತವಾಗ್ಲೂ ನಿಮ್ಗೆ ಈ ವಿಚಾರ ತಿಳಿದಿರ್ಲಿಕ್ಕಿಲ್ಲ. ಇವತ್ತು ನಿಮಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಇದರ ಬಗ್ಗೆ ತಿಳಿಸ್ತಾ ಹೋಗ್ತೀನಿ. ಆದ್ರೆ ನೀವು ಖಂಡಿತವಾಗ್ಲೂ ಶಾಕ್ ಆಗ್ತೀರಾ. ನಟಿ ಐಶ್ವರ್ಯ ರೈ ಹೋದಲ್ಲೆಲ್ಲ ಅಭಿಮಾನಿಗಳು ಮುತ್ತಿಕೊಳ್ತಾರೆ. ರಕ್ಷಣೆಗಾಗಿ ಐಶ್ ಶಿವರಾಜ್ ಎಂಬ bodyguard ಅನ್ನ ಈ ಹಿಂದೆ ನೇಮಿಸಿಕೊಂಡಿದ್ರು. ಈ bodyguard ಗೆ ಐಶ್ ವರ್ಷಕ್ಕೆ ಒಂದು ಕೋಟಿ ರೂಪಾಯಿ ಸಂಭಾವನೆಯನ್ನ ನೀಡ್ತಾ ಇದ್ದಾರೆ ಅಂತೆ. ಎಷ್ಟು ಅಚ್ಚರಿ ಆಗ್ತಾ ಇದೆಯಲ್ವಾ? ತಿಂಗಳಿಗೆ ಏಳರಿಂದ ಹತ್ತು ಲಕ್ಷ ರೂಪಾಯಿ ಸಂಬಳವನ್ನ ಕೊಡ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈ ಸುದ್ದಿ ಕೇಳಿ ಅವರ ಫ್ಯಾನ್ಸ್ ಅಂತೂ ಸಿಕ್ಕಾಪಟ್ಟೆ ಶಾಕ್ ಆಗಿದ್ದಾರೆ. ಐಶ್ವರ್ಯ ತಮ್ಮ ವೃತ್ತಿ ಜೀವನದಲ್ಲಿ ಅನೇಕ ಹಿಟ್ ಸೂಪರ್ ಹಿಟ್ ಸಿನಿಮಾಗಳನ್ನ ನೀಡಿರುವಂತಹ ಅದ್ಭುತ ನಟಿ. ಐಶ್ವರ್ಯ ತುಂಬಾ ವರ್ಷಗಳಿಂದ ಸಿನಿಮಾ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಐಶ್ ನೂರಾರು ಕೋಟಿಗಳ ಒಡತಿಯಾಗಿದ್ದು ಐಷಾರಾಮಿ ಜೀವನವನ್ನ ನಡೆಸ್ತಾ ಇದ್ದಾರೆ. ಇವಾಗ ಡಿವೋರ್ಸ್ ಕೇಸ್ ಸುದ್ದಿಯಲ್ಲಿದ್ರೂ ಕೂಡ ಐಶ್ವರ್ಯ ರೈ ಕೋಟ್ಯಾಂತರ ರೂಪಾಯಿ ಆಸ್ತಿಗಳ ಒಡತಿಯಾಗಿಯೇ ಇದ್ದಾರೆ. ಅದೇನು ಗಾಸಿಪ್ ಇದ್ರೂ, ಅದೇನು ಅವರ ಬಗ್ಗೆ ಕೆಟ್ಟ ಸುದ್ದಿಗಳಿದ್ರೂ ಕೂಡ ಐಶ್ವರ್ಯ ರೈ ಯಾವುದನ್ನು ಕೂಡ ಮೈಂಡ್ ಮಾಡ್ತಾ ಇಲ್ಲ. ಆದ್ರೆ ಅವರ ಆಸ್ತಿ ಅಂತಸ್ತು ಅದೇ ರೀತಿಯಾಗಿ ಇರುವಂಥದ್ದು. ನಿಜಕ್ಕೂ ಇವರ ಫ್ಯಾನ್ಸ್ ಈ ಒಂದು ಸುದ್ದಿಗಳನ್ನ ಕೇಳಿ ಖಂಡಿತವಾಗ್ಲೂ ಶಾಕ್ ಆಗ್ತಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನೀವು ನಮಗೆ ಕಮೆಂಟ್ ಮೂಲಕ ತಿಳಿಸಬಹುದು. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋವನ್ನ ಶೇರ್ ಮಾಡೋದನ್ನ ಮರಿಬೇಡಿ. ಇದೇ ರೀತಿಯಾಗಿ ಸಿನಿಮಾ ಅಪ್ಡೇಟ್ಗಳಿಗಾಗಿ ವೀಕ್ಷಿಸಿ sanjevani. ಧನ್ಯವಾದಗಳು.